ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ ಭೀಮಧ್ವನಿ ನ್ಯೂಸ್ ಸೆವೆನ್ ಭಾರತ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಏನು ಹಿಂದುತ್ವ ಹಿಂದುತ್ವ ಇವ್ರು ಧರ್ಮಿಸಿದ ಯಾವ ಜಾತಿ ಲಿಂಗಾಯತ ಪಂಚಮ ಸಾಲೆ ಅಂತ ಹೇಳ್ತೀರ ಮತ್ತೆ ಲಿಂಗಾಯತಕ್ಕೊಂದು ಧರ್ಮ ಇಲ್ಲ ಇದು ಇಲ್ಲ ಇದ್ದಾಗ ಇವ್ರು ಯಾಕಂದ್ರೆ ಹಿಂದುತ್ವ ಹಿಂದುತ್ವ ಅಂತ ಪ್ರತಿಪಾದ ಮಾಡ್ತಾರೆ ಎಲ್ಲಿದೆ ಹಿಂದುತ್ವ ಏನು ಒಂದೇ ಜನಾಂಗ ಇದೆಯಾ ದೇಶದಲ್ಲಿ ಯಾವ ದೇಶದಲ್ಲಿ ಜನಿಸಿದೀನಿ ಅನ್ನೋದು ಅರಿವು ಅವರಿಗೆ ಸುಮ್ಮನೆ ಒಂದು ಧರ್ಮದ ಆಧಾರಿತವಾಗಿ ಮಾತಾಡೋದು ಅದೇ ಆ ಅಭ್ಯರ್ಥಿ ಅಲ್ಪಸಂಖ್ಯಾತರನ್ನ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಮಾತಾಡೋದು ಅದ್ರ ಮೇಲೆ ಗೆಲ್ವ ಈ ಪುಣ್ಯಾತ್ಮ ಈ ಸರಿ ಇವ್ನು ತಾಕತ್ತಿದ್ರೆ ಈಗ ಹೆಂಗಾರು ಉಚ್ಚಾಟನೆ ಮಾಡಿದರಲ್ಲ ಇವ್ನ ಇಂಡಿಪೆಂಡೆಂಟ್ ಇಂದ್ರೆ ಇಲೆಕ್ಷನ್ಗೆ ರಾಜೀನಾಮೆ ಕೊಟ್ಟು ನಾಳೆ ನೀವ್ ತಾಕತ್ ತೋರಿಸ್ತೀವಿ ನಾವು ಬಂದು ನಾನೇ ಇರ್ತೀವಿ ಬೇಕಾದ ತಾಕತ್ತಿದ್ರೆ ಇವತ್ತು ನನ್ನ ಪಕ್ಷದಲ್ಲಿ ವಿನಂತಿ ಮಾಡ್ಕೊತೀನಿ ನನಗೆ ಟಿಕೆಟ್ ಕೊಡಿ ಕಾಂಗ್ರೆಸ್ ಇವತ್ತು ನಾನೇನಿರ್ತೀನಿ ಬೇಕಾದ ಒಂದು ನೆಲೆ ಇಲ್ಲ ನುಡಿ ಇಲ್ಲ ಪದ್ಧತಿ ಒಂದು ಪಕ್ಷದಲ್ಲಿ ನಿಯತ್ತಾಗಿ ಇಲ್ಲ ಇಂಥವ್ರು ಗೌರವ ಕೊಡ್ತಾರ ಯಾವ ಪಕ್ಷದಲ್ಲಿ ಒಂದ್ಸಾರಿ ಟೀಪು ಸುಲ್ತಾನ್ ವೇಷ ಹಾಕ್ತಾರ ಒಂದ್ಸಾರಿ ಹಿಂದೂ ಅಂತ ಹೇಳ್ತಾರ ಒಂದ್ಸಾರಿ ಆ ಧರ್ಮ ಅಂತ ಹೇಳ್ತಾರ ಇಂಥವ್ರು ಯಾರು ನಿಮ್ತಾರೀ ಈ ಸಾರಿ ಇವ್ ತಾಕತ್ತಿದ್ರ ಈಗ ಹೆಂಗಾರು ಉಚ್ಚಾಟನೆ ಮಾಡಿದಾರಲ್ಲ ನಿಮ್ ಇಂಡಿಪೆಂಡೆಂಟ್ ಇಂದ್ರೆ ಈಗ ರಾಜಕಾಮಿ ಕೊಟ್ಟು ನಾಳೆ ನಿಮ್ಗೆ ತಾಕತ್ ತೋರಿಸ್ತೀವಿ ಬಂದು ನಾನೇನಿಂದ ಇರ್ತೀನಿ ಇವತ್ತು ನನ್ನ ಪಕ್ಷದಲ್ಲಿ ವಿನಂತಿ ಮಾಡ್ಕೋತೀವಿ ನನಗೆ ಟಿಕೆಟ್ ಕೊಡಿ ಕಾಂಗ್ರೆಸ್ ಇವರ ನೆರವೇರ್ ಪಕ್ಷದಲ್ಲಿ ಟೋಟಲಿ ಬಾಗಿಲು ಬಂದಾಗಿರುವಂತಹ ಸಂದರ್ಭದಲ್ಲಿ ಯಾವ ಪಕ್ಷದಲ್ಲಿ ಒಂದ್ಸಾರಿ ಟಿಪ್ಪು ಸುಲ್ತಾನ್ ವೇಷ ಆಗ್ತಾರ ಒಂದ್ಸಾರಿ ಅಂತ ಕೇಳ್ತಾರ ಒಂದ್ಸಾರಿ ಆ ಧರ್ಮ ಅಂತ ಹೇಳ್ತಾರೆ